ಬೆಳಗಾವಿ ನಗರದ ಶಹಾಪುರ ದಾನಮ್ಮ ಮಂಗಲ ಕಾರ್ಯಾಲಯದಲ್ಲಿ ಇತ್ತೀಚೆಗೆ 6ನೇ ಅಂತಾರಾಷ್ಟ್ರೀಯ ರಾಜ್ಯಮಟ್ಟದ ಕರಾಟೆ ಸ್ಪರ್ಧೆ ಯಶಸ್ವಿಯಾಗಿ ಜರುಗಿತು. ಕರಾಟೆ ಸ್ಪರ್ಧೆಯಲ್ಲಿ ಸುಮಾರು 850 ಜನ ಕರಾಟೆ ಪಟುಗಳು ಭಾಗಿಯಾಗಿದ್ದರು. ಅಖಿಲ ಕರ್ನಾಟಕ ಕ್ರೀಡಾ ಕರಾಟೆ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಭಾರ್ಗವ್ ರೆಡ್ಡಿ, ಗಜೇಂದ್ರ ಕಾಕ್ತಿಕರ್, ಜಿತೇಂದ್ರ ಕಾಕ್ತಿಕರ್, ರಮೇಶ್ ಅಲ್ಕುಡಿಕರ್, ದೀಪಕ್ ಕಾಕ್ತಿಕರ್ ಸಮ್ಮುಖದಲ್ಲಿ ಕರಾಟೆ ಸ್ಪರ್ಧೆಗಳು ಜರುಗಿದ್ವು.
Kata, first place again goes to Karishma, second place Apeksha Marihar, and third place Hafsa Sayed, and third place again joined Sonali Sawant.
ಮಹಿಳೆಯರ ಆತ್ಮರಕ್ಷಣೆಗೆ ಕರಾಟೆ ತರಬೇತಿ ಪಡಿಬೇಕು, ಕರಾಟೆಯಿಂದ ಮಹಿಳೆಯರಿಗೆ ಮನೋಸ್ಥೈರ್ಯ ಬರುತ್ತೆ ಎಂದು ಭಾರ್ಗವ್ ರೆಡ್ಡಿ ಹೇಳಿದ್ರು.
ಸೊ ಎಲ್ರಿಗೂ ನಮಸ್ಕಾರ. ಭಾರ್ಗವ್ ರೆಡ್ಡಿ ಅಂತ, ಅಖಿಲ ಕರ್ನಾಟಕ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್ ಕಾರ್ಯದರ್ಶಿ ಹಾಗೂ ಸೌತ್ ಇಂಡಿಯನ್ ಕರಾಟೆ ಫೆಡರೇಷನ್ಗೂ ಕಾರ್ಯದರ್ಶಿಯಾಗಿ ನಿರ್ವಹಿಸ್ತಾ ಇದ್ದೇನೆ. ಸೊ ಇವತ್ತು 6th state level karate championship ನಡೆಸ್ತಾ ಇರೋದು ನಮ್ಮ Belgaum district sports karate association. So president ಆಗಿ ಸೆನ್ಸಾಯಿ ಗಜೇಂದ್ರ ಅವರಿದ್ದಾರೆ, ಸೆಕ್ರೆಟ್ರಿ ಆಗಿ ಸೆನ್ಸಾಯಿ ಜಿತೇಂದ್ರ ಅವರಿದ್ದಾರೆ, ಹಾಗೂ ಟ್ರೆಷರರ್ ಆಗಿ ಸೆನ್ಸಾಯಿ ದೀಪಕ್ ಅವರಿದ್ದಾರೆ, ಹಾಗೂ ಉಪಾಧ್ಯಕ್ಷರಾಗಿ ನಮ್ಮ ರಮೇಶ್ ಸೆನ್ಸಾಯಿ ಅವರಿದ್ದಾರೆ. ಸೊ ಇವರೆಲ್ಲ ಸೇರಿ ಇವತ್ತು 6ನೇ ರಾಷ್ಟ್ರಮಟ್ಟದ ಕರಾಟೆ ಚಾಂಪಿಯನ್ಶಿಪ್ಪನ್ನು ನಡೆಸ್ತಾ ಇದ್ದಾರೆ. ಸೊ ಇಲ್ಲಿ ಸುಮಾರು ಒಂದು 800 ಜನ ಮಕ್ಕಳು ಭಾಗವಹಿಸಿದ್ದಾರೆ. ಸೊ 5 ವರ್ಷ ಮಕ್ಕಳಿಂದ 30 ಇಯರ್ಸ್ ಮಕ್ಕಳವರೆಗೂ ಕಂಪೀಟ್ ಮಾಡಿದ್ದಾರೆ. ಸೊ ಹಾಗೆ ಹೀಗೆ ಬೆಲ್ಗಾಮ್ ಡಿಸ್ಟ್ರಿಕ್ಟ್ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್ ಅವರು ಪ್ರತಿ ಈವೆಂಟಲ್ಲೂ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ ಲಾಸ್ಟ್ ಕರ್ನಾಟಕ ಸ್ಟೇಟ್ ನ್ಯಾಷನಲ್ ಸೆಲೆಕ್ಷನ್ಸ್ ನಡೆದಾಗ ಬೆಲ್ಗಾಮ್ ಡಿಸ್ಟ್ರಿಕ್ಟಿಂದ 4 ಗೋಲ್ಡು, 4 ಸಿಲ್ವರ್, 4 ಬ್ರಾನ್ಸ್ ಮೆಡಲನ್ನು ಗಳಿಸಿ 8 ಜನ ಮಕ್ಕಳು ನ್ಯಾಷನಲ್ಸ್ಗೆ ಹೋಗ್ತಿದ್ದಾರೆ. ಹಾಗೆಯೇ 4 ಜನ ಮಕ್ಕಳು ಯೂತ್ ಲೀಗಿಗೆ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಸೊ ಹೀಗೆ ಒಂದು ಚೆನ್ನಾಗಿ ನಡೆಸ್ಕೊಂಡು ಹೋಗಲಿ ಅಂತ Belgaum district sports karate association ಅವ್ರಿಗೆ ನಮ್ಮ ಕಡೆಯಿಂದ ಆಗೋ ಸಪೋರ್ಟನ್ನು ನಾವು ಕೊಡ್ತೇವೆ. ಆ್ಯಂಡ್ ಹಾಗೂ ಒಂದು ಆಲ್ the very best ಹೇಳೋಕ್ಕೆ ಇಷ್ಟಪಡ್ತೇನೆ. Thank you.
ನಮಸ್ಕಾರ ಎಲ್ಲರಿಗೆ. ನಾವು ಬೆಳಗಾವಿ ಡಿಸ್ಟಿಕ್ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್ ವತಿಯಿಂದ ಇವತ್ತು ಆರನೆಯ ರಾಜ್ಯ ಮಟ್ಟ ಕರಾಟೆ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದೇವೆ. ಈ ಸ್ಪರ್ಧೆಯಲ್ಲಿ ವಿವಿಧ ಡಿಸ್ಟಿಕ್ ಹಾಗೂ ವಿವಿಧ ಕ್ಲಾಸಸ್ಸು, ಅಕಾಡೆಮಿಗಳು ಭಾಗವಹಿಸಿದ್ದಾರೆ. ಈ ಸ್ಪರ್ಧೆಯಲ್ಲಿ ಸುಮಾರು 800 ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದಾರೆ. ಈ ಸ್ಪರ್ಧೆ ಮಾಡುವ ಉದ್ದೇಶವೇನೆಂದರೆ, ನಮ್ಮ ಕರಾಟೆ ಇಂಡಿಯಾ ಆರ್ಗನೈಸೇಷನ್ ಆ ಸ್ಪರ್ಧೆಯಲ್ಲಿ ಮಕ್ಕಳು ಉನ್ನತಿ ಮಟ್ಟದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನು ಪರಿಜ್ಞಾನ ಹೊಂದಬೇಕು ಮತ್ತು ಅಲ್ಲಿ ಆಗುವ ನಿಯಮಗಳ ಅರಿವು ಇರಬೇಕು ಹಾಗೂ ಆ ಗೇಮನ್ನು ಮುಂದೆ ಬೆಳೆಸಬೇಕು. ಈ ಆತ್ಮರಕ್ಷಣೆ ಕಲೆ ಕರಾಟೆ ಸ್ಪೋರ್ಟ್ಸಲ್ಲಿ ಈ ಒಲಿಂಪಿಕ್ಕಲ್ಲಿ ಹೋಗಿದೆ. ಇನ್ನು ಮುಂದೆ ಇಲ್ಲಿ ಬೆಳಗಾವಿ ಮಕ್ಕಳು ಮುಂದೆ ಹೋಗಬೇಕು, ಮುಂದೆ ಸಾಗಬೇಕು ಅನ್ನೋ ಉದ್ದೇಶದಿಂದ ಈ ಸ್ಪರ್ಧೆಯನ್ನು ಮಾಡಿದ್ದೇವೆ.
नमस्कार, मैं Ramesh Algudekar, Vice President, Belgaum District Sports Karate Association से। आज हमको बहुत खुशी हो रही है क्योंकि ये 6th state level karate tournaments में बहुत सारे पार्टिसिपेंट्स आए हैं। यहाँ पे नियर अबाउट 800 के ऊपर है यहाँ पे। आज इस कॉम्पिटिशन के लिए अखिल कराटे एसोसिएशन के हमारे शहनशाह श्री भार्गव रेड्डी जी भी यहाँ पे उपस्थित है। हमारे प्रेसिडेंट साहब गजेंद्र काकतीकर, सेक्रेटरी जितेंद्र काकतीकर और ट्रेजरर हमारे दीपक काकतीकर, हम सभी यहाँ मिल के इसका आयोजन किया है। और हमको इतना अच्छा लग रहा है कि इतने सालों से हम कर रहे हैं, इतने सालों में पहली बार इतना रिस्पांस मिला कि सालों सालों में बहुत ज़्यादा पार्टिसिपेंट्स बढ़ रहे हैं, इतना अवेयरनेस बढ़ गया, क्योंकि कराटे सभी स्पोर्ट्स से ही अलग है, क्योंकि ये कराटे एक जान से दूसरी जान का खेल रहता है। जैसे कि कराटे में स्पोर्ट्स ही कुछ अलग है, क्योंकि हर गेम्स बॉल के साथ रहते हैं या सोलो रहते हैं, लेकिन कराटे एक लाइफ के साथ दूसरा लाइफ खेलता है। इसके खेल में हमने पूरे प्रिकॉशन लिए। यहाँ पे डॉक्टर फैसिलिटी है, इनकी रहने की फैसिलिटी है, यहाँ इनका खाने की व्यवस्था सब हमने यहाँ पे व्यवस्था की। बहुत अच्छे अच्छे प्राइजेस भी हमने यहाँ पे रखे हैं, तो हमको बहुत अच्छा लग रहा है। धन्यवाद, thank you.
Vinod Kolkar, KMM Kannada, Belagavi.
ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯಾರಿದ್ದಾರೆ, ಯಾರು ಎಲಿಜಿಬಲ್ ವರ್ಕರ್ಸ್ ಇದ್ದಾರೆ, ಅವ್ರ ಮಕ್ಕಳಿಗೆ ನಾವು ಏನು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ವಿ. ಈ ವರ್ಷದಿಂದ scholarship it is link with Aadhaar link, Aadhaar seeding ಹಾಕಬೇಕು, ಆಧಾರ್ ಲಿಂಕ್ ಮಾಡಿದ್ದೀವಿ. ದಯಮಾಡಿ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಯಾವುದೇ ಸೌಲಭ್ಯ ಪಡೆಯುವುದಕ್ಕೆ ಈ ಕಾರ್ಡ್ ಜನರೇಟ್ ಮಾಡಿಕೊಳ್ಳುವುದು ಅವಶ್ಯಕವಾಗಿರುತ್ತದೆ. ಎಲ್ಲ ನೋಂದಾಯಿತ ಫಲಾನುಭವಿಗಳು ಮಂಡಳಿಯ ತಂತ್ರಾಂಶದಲ್ಲಿ ಲಾಗಿನ್ ಆಗಿ ಈ ಕಾರ್ಡ್ ಜನರೇಟ್ ಮಾಡಿಕೊಳ್ಳಿ.